ಸ್ನೇಹಿತರೆ, ನಾಳೆ ಅತ್ಯಂತ ಶಕ್ತಿಯುತವಾದಂಥ ಮೌನಿ ಅಮಾವಾಸ್ಯೆ. ಈ ಅಮಾವಾಸ್ಯೆಯನ್ನು ಪುಷ್ಯ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ. ತುಂಬಾನೇ ಶಕ್ತಿ ಇರುವ ಅಮಾವಾಸ್ಯೆ, ನೂರು ವರ್ಷಗಳಿಗೊಮ್ಮೆ ಬರುವಂಥ ಅಮಾವಾಸ್ಯೆ. ಈ ಅಮಾವಾಸ್ಯೆಯಲ್ಲಿ ಕುಂಭಮೇಳ ಕೂಡ ಜರುಗ್ತಾ ಇದೆ. ಹಾಗಾಗಿ ಇನ್ನೂ ಕೂಡ ಶಕ್ತಿಯುತವಾದಂಥದ್ದು ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಇಂತಹ ಒಂದು ಅದ್ಭುತವಾದಂಥ ಅಮಾವಾಸ್ಯೆಯ ದಿನ ಸಕಲ ಸಂಕಷ್ಟಗಳನ್ನು ನಿರ್ಮೂಲ ಮಾಡ್ಕೊಳ್ಳೋದಿಕ್ಕೆ ನಿಮ್ಮ ಮನೆಗೆ ಈ ನಾಲ್ಕು ಪದಾರ್ಥಗಳನ್ನು ಕೊಂಡು ತನ್ನಿ. ಈ ಒಂದು ನಾಲ್ಕು ಪದಾರ್ಥವನ್ನು ಈ ದಿನ ನೀವು ಕೊಂಡು ತರೋದ್ರಿಂದ ಸಕಲ ದಾರಿದ್ರ್ಯ ನಿವಾರಣೆ ಆಗುತ್ತೆ, ಅದೃಷ್ಟ ಕೂಡಿ ಬರುತ್ತೆ, ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳು ನಿಮ್ಮದಾಗತ್ತೆ. ಕೆಲವೊಮ್ಮೆ ಜೀವನದಲ್ಲಿ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ನಾವು ಒಂದು ಒಳ್ಳೆ ಸರಿಸ್ಥಿತಿಗೆ ಬರ್ತಾ ಇರೋದಿಲ್ಲ. ಬಡತನ ನಮ್ಮನ್ನು ಕಾಡ್ತಾ ಇರುತ್ತೆ, ಅನಾರೋಗ್ಯ ಸಮಸ್ಯೆಗಳು ಕಾಡ್ತಾ ಇರುತ್ತೆ, ಆರ್ಥಿಕವಾಗಿ ನೊಂದು ಬೆಂದಿರ್ತೀವಿ, ವ್ಯಾಪಾರ ವಹಿವಾಟುಗಳೆಲ್ಲ ಕೂಡ ಕುಗ್ಗಿ ಹೋಗಿರುತ್ತೆ, ಎಲ್ಲ ಕೂಡ ಲಾಸಲ್ಲಿ ನಡೀತಾ ಇರುತ್ತೆ, ವೃತ್ತಿ ಜೀವನದಲ್ಲಿ ನೆಮ್ಮದಿ ಇರೋದಿಲ್ಲ. ಹೀಗೆ ಒಂದಲ್ಲ ಒಂದು ಸಮಸ್ಯೆಗಳು ನಮ್ಮ ಬೆನ್ನತ್ಕೊಂಡು ಬರ್ತಾ ಇರುತ್ತೆ. ಹೀಗಿರ್ಬೇಕಾದ್ರೆ ಕೆಲವೊಂದಷ್ಟು ವಿಶೇಷವಾದಂಥ ದಿನಗಳಲ್ಲಿ ಒಂದಷ್ಟು ಪರಿಹಾರಗಳನ್ನು ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ದಾರಿದ್ರ್ಯವನ್ನು ನಿವಾರಣೆ ಮಾಡ್ಕೊಳ್ಬೋದು, ಅದೃಷ್ಟವನ್ನು ತಂದುಕೊಡ್ಬೋದು. ಈ ಒಂದು ದಿನ ಅದರಲ್ಲೂ ವಿಶೇಷವಾಗಿ ಶಕ್ತಿ ಇರುವಂತಹ ದಿನ. ಈ ದಿನದಂದು ತಪ್ಪದೇ ಈ ವಸ್ತುಗಳನ್ನು ನೀವು ಕೊಂಡು ತನ್ನಿ. ಈ ಒಂದು ಪರಿಹಾರ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥದ್ದು ಸ್ನೇಹಿತರೆ. ಸಿದ್ಧಿಶಾಸ್ತ್ರದ ಪ್ರಕಾರವಾಗಿ ಈ ನಾಲ್ಕು ವಸ್ತುಗಳನ್ನು ನಾವು ಕೊಂಡು ತರೋದ್ರಿಂದ ನಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಸದಾಕಾಲ ನೆಲೆಯೂರ್ತಾಳೆ, ಬೇಡಿದವರುಗಳನ್ನು ಕರುಣಿಸ್ತಾಳೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಿದ್ರೆ ಈ ನಾಲ್ಕು ವಸ್ತುಗಳು ಯಾವುವು, ಯಾವ ಸಮಯದಲ್ಲಿ ನಾವು ಕೊಂಡು ತರಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಹಣ ಅತ್ಯವಶ್ಯಕ. ಹಣ ಇದ್ದರೆ ಎಷ್ಟೋ ಸಮಸ್ಯೆಗಳನ್ನು ನಾವು ಬಗೆಹರಿಸ್ಕೊಳ್ಬೋದು. ಈ ಮಾನವ ಜನ್ಮದಲ್ಲಿ, ಅದರಲ್ಲೂ ಮುಖ್ಯವಾಗಿ ಆಧುನಿಕ ಕಾಲದಲ್ಲಿ ಹಣಕ್ಕೆ ಬಹಳ ಒಂದು ಪ್ರಾಮುಖ್ಯತೆ ಇದೆ. ಇಂತಹ ಹಣ ಕೆಲವೊಮ್ಮೆ ನಾವು ಎಷ್ಟು ದುಡಿದ್ರೂ ಕೂಡ ನಮ್ಮ ಕೈಯಲ್ಲಿ ನಿಲ್ಲೋದಿಲ್ಲ. ಹಗಲು ರಾತ್ರಿ ನಾವು ಅಷ್ಟು ಶ್ರಮಪಟ್ಟು ದುಡಿತಾ ಇರ್ತೀವಿ, ಆದರೆ ಅನಾವಶ್ಯಕವಾಗಿ ಹಣ ಹೋಗ್ತಾ ಇರುತ್ತೆ. ಏನೋ ಒಂದು ತೊಂದರೆಗಳು ನಮ್ಮನ್ನ ಕಾಡ್ತಾ ಇರುತ್ತೆ. ಕುಟುಂಬದಲ್ಲಿ ಸಮಸ್ಯೆಗಳಾಗುವಂಥದ್ದು, ದಾಂಪತ್ಯ ಜೀವನದಲ್ಲಿ ಏನೋ ಒಂದು ಸಮಸ್ಯೆಗಳಾಗುವಂಥದ್ದು, ಆರೋಗ್ಯದಲ್ಲಿ ಸಮಸ್ಯೆ ಆಗುವಂಥದ್ದು, ಏನಾದರೂ ಒಂದು ಅಪಘಾತಗಳಾಗುವಂಥದ್ದು, ಈ ರೀತಿ ಒಂದಲ್ಲ ಒಂದು ಸಮಸ್ಯೆಗಳು ನಮ್ಮನ್ನು ಕಾಡ್ತಾ ಇರುತ್ತೆ. ಹೀಗಿರ್ಬೇಕಂದ್ರೆ ಒಂದಷ್ಟು ವಸ್ತುಗಳನ್ನು ನಾವು ಕೊಂಡು ತರೋದ್ರಿಂದ ದಾರಿದ್ರ್ಯ ಕೂಡ ನಿವಾರಣೆ ಆಗುತ್ತೆ, ಮುಖ್ಯವಾಗಿ ಹಣಕಾಸಿನ ಸಮಸ್ಯೆಗಳು ದೂರವಾಗುತ್ತೆ. ಲಕ್ಷ್ಮಿಗೆ ಪ್ರಿಯವಾದಂಥ ಈ ನಾಲ್ಕು ವಸ್ತುಗಳನ್ನು ಈ ದಿನ ನೀವು ತಗೊಂಡು ಬನ್ನಿ ಸ್ನೇಹಿತರೆ. ಅಮಾವಾಸ್ಯೆ ಅನ್ನೋದು ಲಕ್ಷ್ಮಿಗೆ ಅಂಕಿತವಾದಂಥದ್ದು. ಅದರಲ್ಲೂ ಬುಧವಾರದ ದಿನ ಬಂದಿರೋದ್ರಿಂದ ನಾವು ವಿಘ್ನೇಶ್ವರನನ್ನು ಕೂಡ ಆರಾಧನೆ ಮಾಡೋದ್ರಿಂದ ಸಕಲ ವಿಘ್ನಗಳು ಕೂಡ ನಿವಾರಣೆ ಆಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ಅಮಾವಾಸ್ಯೆ ಅತ್ಯಂತ ಶಕ್ತಿಯುತವಾದಂಥ ಅಮಾವಾಸ್ಯೆ ಅಂತಲೂ ಕೂಡ ಹೇಳಲಾಗ್ತಾ ಇದೆ. ಹಾಗಾಗಿ ಈ ದಿನ ತಪ್ಪದೇ ನೀವು ಈ ನಾಲ್ಕು ವಸ್ತುಗಳನ್ನು ತೆಗೆದುಕೊಂಡು ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ, ಈ ದಿನ ಬೆಳಗ್ಗೆ ಅತಿ ಶೀಘ್ರವಾಗಿ ಎದ್ದು ಮನೆ ಅಂಗಳನ್ನೆಲ್ಲ ಶುಭ್ರಗೊಳಿಸ್ಕೊಂಡು, ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಳ್ಳಿ. ಮನೆ ಒಂದಷ್ಟು ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡಿಕೊಂಡು ಸ್ನಾನಾದಿಗಳನ್ನು ಮುಗಿಸ್ಕೊಂಡು ಮಹಾಲಕ್ಷ್ಮಿಗೆ ತಪ್ಪದೆ ದೀಪಾರಾಧನೆಯನ್ನು ನೀವು ಮಾಡಲೇಬೇಕಾಗುತ್ತೆ ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ, ಈ ದಿನ ನೀವು ಫಸ್ಟು ನೀವು ಅಂಗಡಿಗೆ ಹೋಗ್ಬಿಟ್ಟು ಮೊದಲನೇ ನಿಮ್ಮ ಇವತ್ತಿನ ಮೊದಲನೇ ಖರ್ಚು ಕಲ್ಲುಪ್ಪನ್ನು ಕೊಂಡ್ಕೊಳ್ಳೋದಾಗಿರುತ್ತೆ ಸ್ನೇಹಿತರೆ. ಕಲ್ಲುಪ್ಪು ಅನ್ನೋದು ಪರಮ ಪವಿತ್ರವಾದಂಥದ್ದು. ಕಲ್ಲುಪ್ಪು ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರವಾದಂಥ ಒಂದು ವಸ್ತು. ಯಾಕಂದರೆ ಮಹಾಲಕ್ಷ್ಮಿ ಕೂಡ ಸಮುದ್ರದಲ್ಲಿ ಜನನವಾದಂಥವ್ರು, ಹಾಗೆ ಈ ಕಲ್ಲುಪ್ಪು ಕೂಡ ಸಮುದ್ರದಲ್ಲಿ ಜನನವಾಗಿರೋದ್ರಿಂದ ಮಹಾಲಕ್ಷ್ಮಿಯ ಸಹೋದರಿ ಅಂತ ಕೂಡ ಹೇಳಲಾಗುತ್ತೆ ಸ್ನೇಹಿತರೆ. ಇಂತಹ ಮಹಾಲಕ್ಷ್ಮಿಗೆ ಪ್ರಿಯವಾದಂಥ ಕಲ್ಲುಪ್ಪನ್ನು ಈ ದಿನ ನೀವು ಕೊಂಡು ತರೋದ್ರಿಂದ ಸಕಲ ದಾರಿದ್ರ್ಯ ನಿವಾರಣೆ ಆಗುತ್ತೆ. ಕಲ್ಲುಪ್ಪಿನಿಂದ ನಾನಾ ರೀತಿಯ ತಂತ್ರಗಾರಿಕೆಗಳನ್ನು ಮಾಡ್ಕೊಳ್ತೀವಿ. ಹಣವನ್ನು ಸಿದ್ಧಿಸ್ಕೊಳ್ಳೋದಕ್ಕೋಸ್ಕರ ತಂತ್ರ ಮಾಡ್ತೀವಿ, ದಾರಿದ್ರ್ಯ ನಿವಾರಣೆಗೆ ತಂತ್ರವನ್ನು ಮಾಡ್ಕೊಳ್ತೀವಿ, ದೃಷ್ಟಿದೋಷಗಳ ನಿವಾರಣೆಗೆ ತಂತ್ರವನ್ನು ಮಾಡ್ಕೊಳ್ತೀವಿ. ಹಾಗೆ ಹಾಗೆ ಆಹಾರದ ರುಚಿಯನ್ನು ಹೆಚ್ಚಿಸಲು ಕೂಡ ನಮಗೆ ಕಲ್ಲುಪ್ಪು ಬಹಳ ಮುಖ್ಯವಾಗಿ ಬೇಕು. ನಿತ್ಯ ಜೀವನದಲ್ಲಿ ಕಲ್ಲುಪ್ಪು ಇಲ್ಲದೆ ನಾವು ಬದುಕೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಅಷ್ಟರ ಮಟ್ಟಕ್ಕೆ ಕಲ್ಲುಪ್ಪು ಉಪಯುಕ್ತಕರವಾದಂಥದ್ದು. ಅದೇ ರೀತಿಯಲ್ಲಿ ಹಣವನ್ನು ವೃದ್ಧಿಸೋದಕ್ಕೂ ಕೂಡ ತುಂಬಾ ಉಪಯುಕ್ತವಾದಂಥದ್ದು. ಹಾಗಾಗಿ ಸ್ನೇಹಿತರೆ, ಈ ದಿನ ಬೆಳಗ್ಗೆ ನೀವು ಕಲ್ಲುಪ್ಪನ್ನು ಮೊದಲನೇದಾಗಿ ಕೊಂಡು ತರಬೇಕಾಗುತ್ತೆ. ಹಾಗೆ ಈ ಕಲ್ಲುಪ್ಪನ್ನು ಕೊಂಡು ತಂದ ನಂತರ ಇದನ್ನ ಒಂದು ಗಾಜಿನ ಬಟ್ಲಲ್ಲಿ ಹಾಕ್ಬಿಟ್ಟು ಈ ಕಲ್ಲುಪ್ಪನ್ನು ನೀವು ಪೂಜೆ ಮಾಡಿ ದೀಪಾರಾಧನೆ ಮಾಡಿದರೆ ಮಹಾಲಕ್ಷ್ಮಿಯ ಫೋಟೋ ಮುಂದೆ ಕೂಡ ನೀವು ಇಟ್ಟು ಅದರಲ್ಲಿ ಹನ್ನೊಂದು ರೂಪಾಯಿ ಆಗಲಿ ಇಪ್ಪತ್ತೊಂದು ರೂಪಾಯಿ ಆಗಲಿ ಈ ಕಲ್ಲುಪ್ಪು ಮೇಲೆ ನೀವು ಇಡಬೇಕಾಗುತ್ತೆ ಸ್ನೇಹಿತರೆ. ಈ ರೀತಿ ಇಡೋದ್ರಿಂದ ಲಕ್ಷ್ಮಿ ಅನುಗ್ರಹವಾಗುತ್ತೆ, ಹಣದ ವೃದ್ಧಿ ಆಗುತ್ತೆ. ಅನಂತರವಾಗಿ ಒಂದು ಗಂಟೆ ಅಥವಾ ಎರಡು ಗಂಟೆಯ ನಂತರ ಈ ಕಲ್ಲುಪ್ಪನ್ನು ತೆಗೆದುಕೊಂಡು ಸ್ನೇಹಿತರೆ, ಈ ಕಲ್ಲುಪ್ಪನ್ನು ನೀವು ಬೀರುವಿನಲ್ಲಿ ಇಡಬೇಕಾಗುತ್ತೆ. ಬೀರುವಿನಲ್ಲಿ ಇಟ್ಟು ಅದರ ಜೊತೆಗೆ ಹನ್ನೊಂದು ರೂಪಾಯಿ ಕೂಡ ಇಟ್ಕೊಂಡು ಬನ್ನಿ. ನಿತ್ಯ ನೀವು ಸಂಪಾದನೆಯನ್ನು, ತಿಂಗಳ ಸಂಪಾದನೆ ಆಗಲಿ ಈ ಕಲ್ಲುಪ್ಪಿನ ಮೇಲೆ ಹಣವನ್ನು ಇಟ್ಕೊಳ್ತಾ ಬನ್ನಿ ಸ್ನೇಹಿತರೆ. ಅನಾವಶ್ಯಕವಾಗಿ ಹಣ ಪೋಲಾಗೋದಿಲ್ಲ, ದಿನದಿಂದ ದಿನಕ್ಕೆ ಹಣ ವೃದ್ಧಿ ಆಗ್ತಾ ಹೋಗುತ್ತೆ. ಹಾಗಾಗಿ ಅಮಾವಾಸ್ಯೆ ದಿನ ಈ ತಂತ್ರವನ್ನು ನೀವು ಮಾಡ್ಕೊಳ್ಳಿ, ಖಂಡಿತವಾಗಿ ನಿಮಗೆ ಫಲವನ್ನು ಕೊಡುತ್ತೆ ಸ್ನೇಹಿತರೆ. ಹಾಗೆಯೇ ಈ ದಿನ ತರಬೇಕಾದಂಥ ಎರಡನೇ ಒಂದು ವಸ್ತು ಏನಪ್ಪ ಅಂತಂದರೆ ಲವಂಗ. ಲವಂಗ ಅಂತಂದರೆ ಸುಗಂಧ ದ್ರವ್ಯದಲ್ಲಿ ಇರುವಂಥದ್ದು. ಲವಂಗದ ವಾ ವಾಸನೆ ಸುವಾಸನೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಹಾಗಾಗಿ ದೃಷ್ಟಿದೋಷಗಳನ್ನು ನಿವಾರಣೆ ಮಾಡಿಕೊಂಡು ಹಣವನ್ನು ವೃದ್ಧಿ ಮಾಡ್ಕೊಳ್ಳೋದಕ್ಕೆ ಲವಂಗದ ಪರಿಹಾರ ಬಹಳ ಉಪಯುಕ್ತವಾದಂಥದ್ದು ಸ್ನೇಹಿತರೆ. ಈ ದಿನ ದೀಪಾರಾಧನೆ ಮಾಡಿ, ತುಪ್ಪದ ದೀಪಾರಾಧನೆಯನ್ನು ಮಾಡಿ, ಮಹಾಲಕ್ಷ್ಮಿಗೆ ಅಂಕಿತವಾಗಿ ದೀಪಾರಾಧನೆ ಮಾಡಿ ಆ ದೀಪದಲ್ಲಿ ಒಂದು ಲವಂಗವನ್ನು ಹಾಕಿ, ಚೆನ್ನಾಗಿ ಹೂವಿರುವಂಥ ಲವಂಗವನ್ನು ನೀವು ಈ ದೀಪದಲ್ಲಿ ಸೇರಿಸ್ಬೇಕಾಗುತ್ತೆ. ಈ ದೀಪದಲ್ಲಿ ಲವಂಗವನ್ನು ಸೇರಿಸೋದ್ರಿಂದ ಲಕ್ಷ್ಮಿ ಅನುಗ್ರಹವಾಗುತ್ತೆ. ಲಕ್ಷ್ಮಿಗೆ ಈ ಒಂದು ಲವಂಗ ಅತ್ಯಂತ ಪ್ರೀತಿಕರವಾದಂಥದ್ದು. ಲಕ್ಷ್ಮಿ ನಿಮ್ಮನ್ನು ಆಶೀರ್ವದಿಸ್ತಾಳೆ, ಸದಾಕಾಲ ನಿಮ್ಮ ಮನೆಯಲ್ಲಿ ನೆಲೆಯೂರಿ ಹಣದ ವೃದ್ಧಿಯನ್ನ ಮಾಡ್ತಾಳೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಇನ್ನು ಮೂರನೇ ವಸ್ತು ಅಂತಂದ್ರೆ ಏಲಕ್ಕಿ. ಏಲಕ್ಕಿನೂ ಅಷ್ಟೇ ಸ್ನೇಹಿತರೆ, ಏಲಕ್ಕಿ ಬಗ್ಗೆ ನಿಮಗೆ ತಿಳಿದಿರುವಂಥ ವಿಷಯನೇ. ಏಲಕ್ಕಿಯಿಂದ ಹಣವನ್ನು ವೃದ್ಧಿ ಮಾಡ್ಕೊಳ್ಬೋದು, ಸಂಪಾದನೆಯನ್ನು ಹೆಚ್ಚಿಸ್ಕೊಳ್ಬೋದು. ಏಲಕ್ಕಿಯನ್ನು ಈ ದಿನ ಲಕ್ಷ್ಮಿ ಫೋಟೋದ ಮುಂದೆ ಇಟ್ಬಿಟ್ಟು ಪೂಜಿಸ್ಬಿಟ್ಟು ಅನಂತರವಾಗಿ ಈ ಏಲಕ್ಕಿಯನ್ನು ಕೂಡ ನಾವು ಬೀರುವಿನಲ್ಲಿ ಇಟ್ಕೊಳ್ಳೋದ್ರಿಂದ ದಿನದಿಂದ ದಿನಕ್ಕೆ ಹಣ ವೃದ್ಧಿ ಆಗ್ತಾ ಹೋಗುತ್ತೆ. ನಮ್ಮ ಲಾಕರಲ್ಲಿ ಹಣ ಇಡುವಂಥ ಜಾಗದಲ್ಲಿ ಈ ಏಲಕ್ಕಿಯನ್ನು ಇಟ್ಕೊಳ್ತಾ ಬನ್ನಿ ಸ್ನೇಹಿತರೆ. ಖಂಡಿತ ಖಂಡಿತವಾಗಿ ಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಪಟ್ಟವೇರಿ ಕುಳಿತುಕೋತಾಳೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಇನ್ನು ನಾಲ್ಕನೆಯ ಪದಾರ್ಥ ಏನಪ್ಪ ಅಂತಂದರೆ ಕವಡೆ, ಲಕ್ಷ್ಮಿ ಕವಡೆ. ಹಳದಿ ಬಣ್ಣದ ಕವಡೆಯನ್ನು ಒಂದು ಐದು ಕವಡೆಯನ್ನಾದರೂ ಕೂಡ ಇವತ್ತು ನೀವು ಕೊಂಡು ತನ್ನಿ. ಐದು ಕವಡೆ ಇತ್ತು ಅಂತಂದರೆ ನಿಮ್ಮ ಮನೆಯಲ್ಲಿ ಆಲ್ರೆಡಿ ಇತ್ತು ಅಂದರೆ ಆ ಕವಡೆಯನ್ನು ತೆಗೆದು ಈ ದಿನ ಹಾಲಿನಲ್ಲಿ ಸ್ವಲ್ಪ ನೀರಿನಲ್ಲಿ ಶುಭ್ರಗೊಳಿಸ್ಕೊಂಡು, ಅರಿಶಿಣದ ನೀರಿನಲ್ಲೂ ಕೂಡ ಸ್ವಲ್ಪ ಶುಭ್ರಗೊಳಿಸ್ಕೊಂಡು ಪೂಜೆ ಮಾಡಿದರೂ ಕೂಡ ನಿಮಗೆ ಸಕಲ ದಾರಿದ್ರ್ಯ ನಿವಾರಣೆಯಾಗಿ ಹಣದ ವೃದ್ಧಿ ಆಗುತ್ತೆ, ನಾನಾ ಮೂಲಗಳಿಂದ ಧನಾಗಮನವಾಗುತ್ತೆ, ಲಕ್ಷ್ಮೀ ನಿಮ್ಮ ಮನೆಯಲ್ಲಿ ಪಟ್ಟವೇರಿ ಕುಳಿತುಕೋತಾಳೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ಕವಡೆಯನ್ನು ತನ್ನಿ, ಇದ್ದರೆ ಮನೆಯಲ್ಲೇ ಇತ್ತು ಅಂದರೆ ಅದನ್ನು ಶುಭ್ರಗೊಳಿಸ್ಕೊಂಡು ಪೂಜೆ ಮಾಡಿ. ಕವಡೆಯನ್ನು ಕೊಂಡು ತಂದ ನಂತರ ಸ್ನೇಹಿತರೆ ಈ ದಿನ ಅದನ್ನು ನೀವು ಹಾಲಲ್ಲಿ ನೀರಲ್ಲಿ ಚೆನ್ನಾಗಿ ಶುಭ್ರಗೊಳಿಸ್ಕೊಂಡು, ಅರಿಶಿಣದ ನೀರಲ್ಲೂ ಕೂಡ ಶುಭ್ರಗೊಳಿಸ್ಕೊಂಡು ಅನಂತರವಾಗಿ ಇದನ್ನು ಪೂಜಿಸ್ಕೊಬೇಕು. ಪೂಜಿಸಿದ ನಂತರ ನಿಮ್ಮ ಬೀರುವಿನ ಲಾಕರಲ್ಲಿ ನೀವು ಹಣ ಇಡುವಂಥ ಜಾಗದಲ್ಲಿ ಇಡೋದ್ರಿಂದ ಲಕ್ಷ್ಮಿ ಅನುಗ್ರಹದಿಂದ ಮುಟ್ಟಿದ್ದೆಲ್ಲವೂ ಬಂಗಾರವಾಗುತ್ತೆ, ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೆ. ನಿಜಕ್ಕೂ ನೀವು ಈ ಒಂದು ಪರಿಹಾರ ಮಾಡ್ಕೊಂಡು ನೋಡಿ ಸ್ನೇಹಿತರೆ, ನೀವೇ ಆಶ್ಚರ್ಯ ಪಡ್ತೀರ. ಅಷ್ಟರ ಮಟ್ಟಕ್ಕೆ ನಿಮ್ಮ ಜೀವನದಲ್ಲಿ ಬದಲಾವಣೆಗಳನ್ನು ತಂದು ಕೊಡುತ್ತೆ. ಅದರಲ್ಲೂ ಅಮಾವಾಸ್ಯೆ ಸರ್ವಶ್ರೇಷ್ಠವಾದಂಥದ್ದು. ಬೆಳಗ್ಗೆ ಬೇಗ ಎದ್ದು ಎಲ್ಲ ಕಾರ್ಯಗಳನ್ನು ಮುಗಿಸ್ಕೊಂಡು ಶೀಘ್ರವಾಗಿ ಈ ನಾಲ್ಕು ವಸ್ತುಗಳನ್ನು ತಂದು ನೀವು ಪೂಜೆ ಪುನಸ್ಕಾರಗಳನ್ನು ಮುಗಿಸ್ಕೊಂಡು ನಾನು ತಿಳಿಸ್ಕೊಟ್ಟಂತಹ ರೀತಿಯಲ್ಲಿ ನಿಮ್ಮ ಬೀರುವಿನಲ್ಲಿ ಲಾಕರಲ್ಲಿ ಇಟ್ಕೊಂಡು ನೋಡಿ, ಖಂಡಿತ ಕೂಡ ಎಲ್ಲದೂ ಒಳಿತನ್ನು ನೀವು ನೋಡ್ತೀರ. ಹಾಗೆ ಈ ದೀಪದಲ್ಲಿ ಹಾಕಿರುವ ಏಲಕ್ಕಿಯನ್ನು ಏನು ಮಾಡಬೇಕು ಅಂತಂದರೆ, ದೀಪ ಹಾರಿದ ನಂತರ ಏಲಕ್ಕಿಯನ್ನು ತೆಗೆದು ಹಸಿರು ಗಿಡದಲ್ಲಿ ನೀವು ಹಾಕಿದ್ರೆ ಆಯಿತು ಸ್ನೇಹಿತರೆ. ಇಷ್ಟೇ ಸಿಂಪಲ್ ಸ್ನೇಹಿತರೆ. ಇಷ್ಟು ಮಾಡ್ಕೊಂಡು ನೋಡಿ, ಖಂಡಿತ ನೀವು ಆಶ್ಚರ್ಯ ಪಡುವಷ್ಟರ ಮಟ್ಟಕ್ಕೆ ನಿಮ್ಮ ಶ್ರೀಮಂತಿಕೆಯ ಜೀವನ ಆಗುತ್ತೆ ನಿಮ್ಮದು. ನಿಮ್ಮಲ್ಲಿ ಹಣದ ಒಂದು ಸಮಸ್ಯೆ ಬರೋದಿಲ್ಲ, ಬಡತನ ಬರೋದಿಲ್ಲ, ಹಣ ವೃದ್ಧಿ ಆಗ್ತಾನೆ ಹೋಗುತ್ತೆ, ಅನಾವಶ್ಯಕ ಖರ್ಚುಗಳು ಕೂಡ ತಗ್ತಾ ಹೋಗುತ್ತೆ. ಖಂಡಿತವಾಗಿಯೂ ಈ ಪರಿಹಾರವನ್ನು ಮಾಡಿಕೊಂಡು ನಿಮ್ಮ ಜೀವನನ ಯಶಸ್ಸಿನ ದಾರಿಗೆ ಕೊಂಡೊಯ್ಯಿರಿ ಸ್ನೇಹಿತರೆ. ಈ ಅಮಾವಾಸ್ಯೆ ದಿನ ತಪ್ಪದೆ ಮಾಡ್ಕೊಳ್ಳಿ. ಅತ್ಯಂತ ಶಕ್ತಿಯುತ ಅಮಾವಾಸ್ಯೆ ಆಗಿರೋದ್ರಿಂದ ತಪ್ಪದೆ ಈ ಪರಿಹಾರ ಮಾಡ್ಕೊಳ್ಳಿ. ಧನ್ಯವಾದಗಳು.